ತುಂಬು ಹೃದಯದ ಸ್ವಾಗತವನ್ನ ನಾವು ಕಾವಂದರಿಗೆ ಇವತ್ತು ಬಯಸ್ತಾ ಇದ್ದೇವೆ ಕಾವೊಂದರು ವೇದಿಕೆಗೆ ಬರ್ತಾ ಇದ್ದಾರೆ ದಯ ಮುಗಿದು ಕೈ ಮುಗಿದು ಅವರನ್ನ ಬರ್ಮಾಡ್ಕೊಳ್ಳಿ ದಯಮಾಡಿ ಮಂಜುನಾಥ ಸ್ವಾಮಿಕ್ಕೆ ಕಾವಂದರಿಗೆ ಅಣ್ಣಪ್ಪ ಸ್ವಾಮೀಜಿಯವರಿಗೆ ಅವರಿಗೆ ಅವ್ರ ಜೊತೆಯಲ್ಲಿ ಸುರೇಂದ್ರಣ್ಣ ಕೂಡ ಬಂದಿದ್ದಾರೆ ಅವ್ರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ ದಯಮಾಡಿ ಎಲ್ಲ ಕೂತ್ಕೊಳ್ಳಿ ದಯಮಾಡಿ ಎಲ್ಲ ಕೂತ್ಕೊಳ್ಳಿ ದಯಮಾಡಿ ಬಲೋ ಮಂಜುನಾಥ ಸ್ವಾಮೀಕಿ ಅಣ್ಣಪ್ಪ ಸ್ವಾಮೀಜಿ ಅವರಿಗೆ ಕಾವಂದ್ರಿಗೆ ದಯಮಾಡಿ ಕೂತ್ಕೊಳ್ಳಿ ದಯಮಾಡಿ ಕೂತ್ಕೊಳ್ಳಿ ಪ್ಲೀಸ್ ಬನ್ನಿ ತೆಗಿರಿ ದಯಮಾಡಿ ನಮ್ಮ ಶಾಸಕರು ದಯಮಾಡಿ ನಂತರ ನಿಮ್ಮ ಜೊತೆಯಲ್ಲೆಲ್ಲ ಒಂದು ಫೋಟೋ ಸೆಷನ್ ಆಗ್ತದೆ ದಯಮಾಡಿ ತಾವೆಲ್ಲ ಅಲ್ಲೇ ಕೂರಬೇಕು ದಯಮಾಡಿ ಎಲ್ಲ ಕೂರಬೇಕು ದಯಮಾಡಿ ಪ್ಲೀಸ್ ದಯಮಾಡಿ ಕೂರಿಸ್ಬೇಕು ಕೂರಬೇಕು ಇವತ್ತಿನ ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಮಾನ್ಯ ಕಾವಂದ್ರು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ದಣಿಗಳು ಆರಾಧ್ಯ ದೈವ ನಮ್ಮ ನಡೆದಾಡುವ ದೇವರು ಅಂತೇಳಿ ಹೇಳ್ತಕ್ಕಂಥ ವೀರೇಂದ್ರ ಹೆಗಡೆಯವರು ಇವತ್ತು ನಿಮ್ಮನ್ನೆಲ್ಲ ಆಶೀರ್ವಾದ ಮಾಡಲಿ ಬಂದಿದ್ದಾರೆ ಪರಮ ಪೂಜ್ಯರಿಗೆ ಅವರ ಪಾದರಂಗಗಳಲ್ಲಿ ನಮಸ್ಕರಿಸುತ್ತಾ ನಿಮ್ಮೆಲ್ಲರ ಪರವಾಗಿ ನಮ್ಮ ಪಕ್ಷದ ಪರವಾಗಿ ಮಾನ್ಯ ದೇವೇಗೌಡರು ಕುಮಾರಸ್ವಾಮಿಯವರ ಪರವಾಗಿ ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೆ ನಾನು ಅದೇ ರೀತಿ ಅವರ ಜೊತೆಯಲ್ಲಿ ನಮ್ಮ ಸುರೇಂದ್ರಣ್ಣವರು ಸುರೇಂದ್ರಣ್ಣವರು ಕೂಡ ಧರ್ಮಸ್ಥಳದ ಒಂದು ಭಾಗ ಅವರ ಬಗ್ಗೆ ಭಾಳ ಅಪಾರವಾದ ಗೌರವ ಅವರ ದಣಿಗಳು ದೊಡ್ಡ ದಣಿಗಳು ಅಂತ ಕರೀತಾರೆ ನಾವು ಕೂಡ ಅದೇ ರೀತಿ ಅವರ ಆಸೆ ಅದ ಧನ್ಯ ಭಾವನದಿಂದ ಅವರನ್ನು ನೋಡ್ತೇವೆ ಅವರು ಕೂಡ ಈ ಸಮಾರಂಭದಲ್ಲಿ ಭಾಗವಹಿಸ ಭಾಗವಹಿಸಿದ್ದಾರೆ ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಯುವ ನಾಯಕರು ನಮ್ಮ ದಳದ ಯುವ ಕಣ್ಮಣಿ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ನಿಖಿಲ್ ಸ್ವಾಮಿಯವರ ನೇತೃತ್ವದಲ್ಲಿ ಇವತ್ತು ರಾಜ್ಯದ ಮೂಲೆ ಮೂಲೆಗಳಿಂದ ತಾವೆಲ್ಲ ಆಗಮಿಸಿದ್ದೀರಿ ಅವರು ಕೂಡ ನಿಮ್ಮನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ ಈ ಸಮಾರಂಭದಲ್ಲಿ ಅವರು ಹಾಜರಿದ್ದಾರೆ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಕಾವಂದ್ರ ಪರವಾಗಿ ಧರ್ಮಸ್ಥಳದ ಪರವಾಗಿ ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ ದಯಮಾಡಿ ಭಾಳಷ್ಟು ಜನ ಇವತ್ತು ವೇದಿಕೆಯಲ್ಲಿ ಇದ್ದೀರಿ ಹಾಗಾಗಿ ನಾನು ಇಲ್ಲ ಸ್ವಾಗತ ಸ್ವಾಗತ ಮಾಡ್ತಾ ಇದ್ದೆ ಇವತ್ತು ಬಹಳಷ್ಟು ಜನ ನಮ್ಮ ವೇದಿಕೆಯಲ್ಲಿ ನಮ್ಮ ಪಕ್ಷದ ಮುಖಂಡಿದ್ದಾರೆ ಮಾಜಿ ಸಚಿವರುಗಳಿದ್ದಾರೆ ಶಾಸಕರುಗಳಿದ್ದಾರೆ ಹಾಲಿ ಶಾಸಕರುಗಳಿದ್ದಾರೆ ಮಾಜಿ ಶಾಸಕರುಗಳಿದ್ದಾರೆ ಪಕ್ಷದ ರಾಜ್ಯ ಮಟ್ಟದ ನಾಯಕರುಗಳಿದ್ದಾರೆ ಭಾಳ ಜನ ಇರೋದ್ರಿಂದ ಅವ್ರು ಯಾರನ್ನು ಹೆಸರನ್ನು ಕೂಡ ಅನೇತ ಭಾವಿಸಬಾರ್ದು ಯಾರು ಹೆಸರು ಹೇಳದೆ ನಮ್ಮ ಪಕ್ಷದ ಎಲ್ಲ ಹಿರಿಯ ಕಿರಿಯ ಮುಖಂಡರು ಶಾಸಕರು ಮಾಜಿ ಶಾಸಕರು ಮಂತ್ರಿಗಳು ಮಾಜಿ ಮಂತ್ರಿಗಳು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಪ ಅಸಂಖ್ಯಾತ ಎಲ್ಲ ಕಾರ್ಯಕರ್ತರು ಭಕ್ತರುಗಳಿಗೆ ತುಂಬು ಹೃದಯದ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ ಈಗ ಮಾನ್ಯ ಕಾವಂದ್ರಿಗೆ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಒಂದು ಸ್ವಾಗತವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಾವೆಲ್ಲ ಕರತಾನ ಮುಖಾಂತರ ಈ ಸ್ವಾಗತವನ್ನು ಅವರಿಗೆ ಕೋರಬೇಕು ಅಂತ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೇನೆ ಧರ್ಮಸ್ಥಳದಲ್ಲಿ ಧರ್ಮದ ಜಾಗದಲ್ಲಿ ಸತ್ಯದ ಜಾಗದಲ್ಲಿ ನಡೀತಾ ಇದೆ ಇವತ್ತು ನೀವೆಲ್ಲ ಸಾಕ್ಷಿಭೂತರಾಗಿದ್ದೀರಿ ನಾವು ಕೂಡ ನೀವೆಲ್ಲರೂ ಕೂಡ ಧರ್ಮಸ್ಥಳದ ಭಕ್ತಾದಿಗಳೇ ನಾವೆಲ್ಲರೂ ಕೂಡ ಇಲ್ಲಿ ಬಂದಿರತಕ್ಕಂಥ ಒಬ್ಬ ಸಾಮಾನ್ಯ ಭಕ್ತರಂತೆ ನಾವೆಲ್ಲರೂ ಕೂಡ ಬಂದಿದ್ದೀವಿ ನಿಖುಲ್ ಕುಮಾರಸ್ವಾಮಿ ಆದಿಯಾಗಿ ವೇದಿಕೆಯ ಮೇಲೆ ಎಲ್ಲ ಗಣ್ಯರು ತಾವೆಲ್ಲರೂ ಕೂಡ ಒಬ್ಬ ಸಾಮಾನ್ಯ ಭಕ್ತರಾಗಿ ಧರ್ಮಸ್ಥಳಕ್ಕೆ ಈಗ ನೆನ್ನೆ ಮೊನ್ನೆ ಸಂಬಂಧ ಅಲ್ಲ ನಮ್ಮ ಅಜ್ಜ ಮುತ್ತಜ್ಜರ ಕಾಲದಿಂದ ಇರತಕ್ಕಂಥ ಸಂಬಂಧಗಳ ಅಡಿಯಲ್ಲಿ ನಾವೆಲ್ಲ ಇವತ್ತು ಇಲ್ಲಿ ಬಂದಿದ್ದೇನೆ ಇವತ್ತು ಈ ಸಂಬಂಧಗಳು ಬಹಳ ಮುಖ್ಯ ಇವತ್ತು ಇವತ್ತು ನಮ್ಮ ಕಾವಂದರು ನಾಡಿನಾದ್ಯಂತ ನಾನು ಹೆಚ್ಚು ಮಾತಾಡೋಕ್ಕೆ ಹೋಗೋದಿಲ್ಲ ನಾಡಿನಾದ್ಯಂತ ಅವರು ಕೈಕೊಂಡಂಥ ಕಾರ್ಯಗಳಿದ್ದಾವಲ್ಲ ಯಾವ ಸರ್ಕಾರವೂ ಕೂಡ ಮಾಡೋಕ್ಕಾಗದೇ ಇರತಕ್ಕಂಥ ಅನೇಕ ಮಹತ್ತರವಾದ ಕಾರ್ಯಕ್ರಮಗಳನ್ನು ಅವರ ಧರ್ಮದ ಧರ್ಮಸ್ಥಳದ ಮುಖಾಂತರ ಇವತ್ತು ನಾಡಿಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ ಅದು ಶಿಕ್ಷಣ ಕ್ಷೇತ್ರ ಇರ್ಬೋದು ಆರೋಗ್ಯ ಕ್ಷೇತ್ರ ಇರ್ಬೋದು ಇವತ್ತು ಲಕ್ಷಾಂತರ ಮಹಿಳೆಯರ ಕುಟುಂಬಕ್ಕೆ ಇವತ್ತು ಆಗಿದ್ದಾರೆ ಇವತ್ತು ಅವರ ಬಾಳಿನ ಅವರ ಮನೆಯನ್ನ ನಡೆಸ್ತಕ್ಕಂಥ ಸರ್ವಶಕ್ತಿಯನ್ನು ಒಬ್ಬ ಮಹಿಳೆ ಸ್ವಾವಲಂಬಿಯಾಗಿ ಬದುಕುವುದು ಹೇಗೆ ಎಂಬುದನ್ನು ಧರ್ಮಸ್ಥಳ ಗ್ರಾಮೋದ್ಯೋಗ ಸಮಿತಿಯ ವತಿಯಿಂದ ಇವತ್ತು ಅವರಿಗೆ ಕಲಿಸಿಕೊಟ್ಟಿದ್ದಾರೆ ಅದರಂತೆ ಅವರು ಬಾಳು ಕೂಡ ಬೆಳಕಾಗಿರ್ತಕ್ಕಂಥದ್ದು ಇವತ್ತು ಕೆರೆಗಳ ಪುನರುಜ್ಜೀವನ ಇರ್ಬೋದು ಇವತ್ತು ಕೆರೆಗಳ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೆರೆಗಳ ಪುನಶ್ಚೇತವನ್ನು ಮಾಡಿರ್ತಕ್ಕಂಥದ್ರಲ್ಲಿ ಇವತ್ತು ಪ್ರಪಂಚದಾದ್ಯಂತ ಅವರಿಗೆ ಶ್ಲಾಘನೆಯನ್ನು ಕೊಟ್ಟಿದ್ದಾರೆ ಇವತ್ತು ಅವರಿಗೆ ಬಂದಿರತಕ್ಕಂಥ ನೂರಾರು ಪುರಸ್ಕೃತಗಳು ಇವತ್ತು ಪದ್ಮಶ್ರೀ ಪ್ರಶಸ್ತಿ ಇರ್ಬೋದು ಬೇರೆ ಬೇರೆ ಎಲ್ಲ ವಿವಿಧ ಪ್ರಶಸ್ತಿಗಳಿರ್ಬೋದು ಅವೆಲ್ಲವೂ ಕೂಡ ಬಂದಿರತಕ್ಕಂಥದ್ದು ಅವರ ಕಾಯಕದಿಂದ ಅನ್ನೋ ವಿಚಾರವನ್ನು ಇವತ್ತು ನಾವು ಮರೆಯಂಗಿಲ್ಲ ಇವತ್ತು ಅವರು ಮಾಡಿರ್ತಕ್ಕಂಥ ಮಹತ್ತರವಾದ ಕಾರ್ಯಕ್ರಮಗಳಲ್ಲಿ ಇವತ್ತು ಅವರನ್ನು ಇವತ್ತು ಇಡೀ ಪ್ರಪಂಚ ಗುರುತು ಮಾಡಿದೆ ಅದೇ ರೀತಿ ನಮಗೆಲ್ಲರಿಗೂ ಕೂಡ ಅವರು ಒಂದು ಆರಾಧ್ಯ ದೈವ ಅವರು ಅವರ ಆರಾಧ್ಯ ದೈವ ನಡೆದಾಡುವ ದೇವರು ಅವರ ಆಶೀರ್ವಾದವನ್ನು ಪಡೆಯೋದಕ್ಕೆ ತಾವೆಲ್ಲರೂ ಕೂಡ ಅತ್ಯಂತ ಕಾತುರದಿಂದ ಇವತ್ತು ಕುಳಿತಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವು ಒಂದು ವಿಚಾರವನ್ನು ಹೇಳಕ್ಕೆ ಇವತ್ತು ಕುಮಾರಸ್ವಾಮಿಯವ್ರು ಇರ್ಬೋದು ದೇವೇಗೌಡರು ಇರ್ಬೋದು ಅವರು ಈ ಮ ಈ ಶ್ರೀ ಕ್ಷೇತ್ರದ ಒಬ್ಬ ಸಾಮಾನ್ಯ ಭಕ್ತರು ಅನನ್ಯ ಭಕ್ತರು ಈ ಕ್ಷೇತ್ರದ ಬಗ್ಗೆ ಅಪಾರವಾದ ನಂಬಿಕೆಯನ್ನು ಇಟ್ಟುಕೊಂಡಿರ್ತಕ್ಕಂಥ ಯಾರಾದರೂ ಒಬ್ಬರು ಇದ್ರೆ ಅದು ಮಾನ್ಯ ದೇವೇಗೌಡರು ಕುಮಾರಸ್ವಾಮಿಯವರು ನನ್ನ ಈ ಸಂದರ್ಭದಲ್ಲಿ ನಾನು ಅತ್ಯಂತ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳ್ತೇನೆ ಹಾಗಾಗಿ ಅವರ ಕರೆಯಂತೆ ನಾವೆಲ್ಲ ಇಲ್ಲಿ ಕೂಡ ಸೇರಿದ್ದೇವೆ ಇವತ್ತು ಧರ್ಮಸ್ಥಳಕ್ಕೆ ಯಾರೇ ಕಳಂಕ ತರ್ತಕ್ಕಂಥ ಸಮಾಜಘಾತಕ ಶಕ್ತಿಗಳು ಅವರು ಯಾರು ವಿನಾಯಕ ವಿನಾಯ ಇದ್ದಾರೆ ಅವರು ಇವತ್ತು ಧರ್ಮಸ್ಥಳಕ್ಕೆ ಧರ್ಮಸ್ಥಳಕ್ಕೆ ಕಳಂಕ ತರ್ತಕ್ಕಂಥ ಕೆಲಸವನ್ನು ಮಾಡೋಕೆ ಹೊರಟಿದ್ದಾರೆ ಅವ್ರಿಗೆ ಯಾವ ಕಾರಣಕ್ಕೂ ನಾವು ಬಿಡೋದಿಲ್ಲ ನಾವೆಲ್ಲ ಅಸಂಖ್ಯಾತ ಜನ ಇವತ್ತು ಮಾನ್ಯ ವೀರೇಂದ್ರಗೌಡ ಕಾವು ಅಂದರೆ ನಿಮ್ಮ ಜೊತೆ ನಾವಿದ್ದೇವೆ ಧರ್ಮಸ್ಥಳದ ಜೊತೆ ನಾವಿದ್ದೇವೆ ಅನ್ನೋ ಕೇಳೋಕ್ಕೋಸ್ಕರ ನಾವು ಇಲ್ಲಿ ಬಂದಿದ್ದೇವೆ ಹಾಗಾಗಿ ನಾವಿವತ್ತು ಹೆಚ್ಚು ಮಾತಾಡೋಕ್ಕೆ ಹೋಗೋದಿಲ್ಲ ನಾವು ನೈತಿಕವಾಗಿ ನಿಮ್ಮ ಜೊತೆ ಇದ್ದೇವೆ ಧರ್ಮ ಯಾವತ್ತು ಉಳಿದೆ ಉಳಿಯುತ್ತದೆ ಸತ್ಯ ಗೆಲ್ದೆ ಗೆದ್ದೆ ಗೆಲ್ತದೆ ಆ ಕಾಲ ಸನ್ನಿಹಿತವಾಗಿದೆ ಇವತ್ತು ನಾನು ಇವತ್ತು ಸರ್ಕಾರಕ್ಕೆ ಒಂದು ಮಾತು ಹೇಳ್ತೀನಿ ನೀವೇ ಹೇಳಿದ್ದೀರಿ ಷಡ್ಯಂತ್ರ ಇದೆ ಅಂತೇಳಿ ಷಡ್ಯಂತ್ರ ಇದೆ ಅಂದ ಮೇಲೆ ಆ ಷಡ್ಯಂತ್ರವನ್ನು ಭೇದಿಸಿ ಯಾರು ಈ ಷಡ್ಯಂತ್ರಕ್ಕೆ ಕಾರಣ ಆಗಿದ್ದಾರೆ ಅನ್ನೋ ವಿಚಾರವನ್ನ ಆಚೆ ತರಬೇಕಾದಂಥ ಧರ್ಮ ಇದೆ ಕರ್ತವ್ಯ ಇದೆ ಆ ಕೆಲಸವನ್ನ ನಿಷ್ಕಲ್ಮಶವಾಗಿ ಪ್ರಾಮಾಣಿಕತೆಯಿಂದ ನೀವು ಮಾಡಿ ಅಂತೇಳಿ ಈ ಸಭೆ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ದಯಮಾಡಿ ಕಾಲ ಜಾಸ್ತಿ ಇಲ್ಲೇ ಇರೋದ್ರಿಂದ ಇವತ್ತು ನಾವು ಕಾವಂತರ ಆಶೀರ್ವಾದವನ್ನು ತಾವೆಲ್ಲರೂ ಕೂಡ ಪಡೆಯಬೇಕಾದ ಮಾನ್ಯ ನಿಖಿಲ್ ಕುಮಾರ್ ಸ್ವಾಮಿ ಅವರು ಈ ಸಭೆಯನ್ನು